ಹನುಮಂತು ಅವರ ತಂದೆ ತಾಯಿಗೆ ಕಾಲನ್ನು ಮಾಡಿದ್ದಾರೆ. ಸುದೀಪ್ ಸರ್ ಅವರು ಮಾತನಾಡಿದ್ದಾರೆ. ಹನುಮಂತು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಅವರ ಆಟ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ. ಮತ್ತೆ ತಂದೆ ತಾಯಿ ಕೂಡ ಪ್ರತಿದಿನ ಬಿಗ್ ಬಾಸ್ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾರೆ, ಹನುಮಂತನ ಟಿವಿಲಿ ನೋಡ್ತಾರೆ. ಸುದೀಪ್ ಸರ್ ಕೂಡ ಕಾಲ್ ಮಾಡಿ ಆರೋಗ್ಯವನ್ನು ಸಹ ವಿಚಾರಿಸಿದ್ದಾರೆ, ಯೋಗಕ್ಷೇಮ ವಿಚಾರಿಸಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಫಿನಾಲೆ ಶನಿವಾರ ಭಾನುವಾರ ಇನ್ವೈಟ್ ಅನ್ನು ಸಹ ಮಾಡಿದ್ದಾರೆ. ಎಸ್ ಹೌದು, ಹನುಮಂತನ ತಂದೆ ತಾಯಿ ಕೂರ್ತಾರೆ, ಅಲ್ಲಿ ಎದುರುಗಡೆ ಹನುಮಂತ ಇರ್ತಾರೆ. ನೋಡಬೇಕು ಸುದೀಪ್ ಸರ್ ಅವರು ಹನುಮಂತನ ಕೈ ಎತ್ತುತ್ತಾರ ಏನಾಗುತ್ತೆ ಅಂತ. ತುಂಬಾ ಜನರಿಗೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ, ನೋಡ್ಬೇಕು ಏನಾಗುತ್ತೆ ಅಂತ. ಸುದೀಪ್ ಸರ್ ಕೂಡ ಕಾಲ್ ಮಾಡಿ ಮಾತನಾಡಿಸಿ ಯೋಗಕ್ಷೇಮವನ್ನು ಕೂಡ ವಿಚಾರಿಸಿದ್ದು ಒಂದು ಖುಷಿಯ ವಿಚಾರ ಅಂತ ಹೇಳ್ಬೋದು. ಹನುಮಂತು ಅವರ ತಂದೆ ತಾಯಿ ಕೂಡ ಸುದೀಪ್ ಸರ್ ಅವರ ಹಾಡುಗಳನ್ನ ಕೇಳ್ಕೊಂಡು ಬಂದಂಥವರು. ಸಿನಿಮಾವನ್ನು ಅಷ್ಟಾಗಿ ನೋಡೋಕೆ ಸಾಧ್ಯವಿಲ್ಲ, ಯಾಕಂದ್ರೆ ಅವರು ಕಡು ಬಡತನ ಮೊದಲೇ ಮತ್ತೆ ಕುರಿಯನ್ನು ಕಾಯ್ತಿದ್ದಂಥವ್ರು ಥಿಯೇಟರ್ಗೆ ಹೋಗುವಂಥದ್ದು ಏನು ಕೂಡ ಇಲ್ಲ. ಬಟ್ ಆ ಮೊಬೈಲ್ನಲ್ಲಿ ನೋಡೋದು, ಟಿವಿಲಿ ನೋಡೋದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಸುದೀಪ್ ಸರ್ ಅಂದ್ರೆ ಯಾರು ಅಂತ ಗೊತ್ತಿದೆ. ಸೊ ಹಾಗಾಗಿ ಅವ್ರಿಗೂ ಕೂಡ ತುಂಬಾ ಇಷ್ಟ ಸುದೀಪ್ ಸರ್ ಅಂದ್ರೆ. ಸೊ ಇಂಥ ಒಂದು ದೊಡ್ಡ ಶೋಗೆ ಅವರು ಕೂಡ ಹೋಗಿ ಬರ್ತಾರೆ, ಒಂದು ದಿವಸಗಳ ಕಾಲ ಜೀವಿಸಿ ಬರ್ತಾರೆ, ಒಂದು ನೈಟ್ ಅಲ್ಲೇ ಸ್ಟೇ ಆಗಿರ್ತಾರೆ. ಸೊ ಎಲ್ಲವೂ ಕೂಡ ಅವರಿಗೆ ಒಂದು ಅದ್ಭುತ ಸ್ವೀಟ್ ಮೆಮೊರಿ ಅಂತ ಹೇಳ್ಬೋದು. ನಿಮಗೂ ಕೂಡ ಹನುಮಂತು ಇಷ್ಟ, ಹನುಮಂತು ಗೆಲ್ಬೇಕಾ, ಕಪ್ಪನ್ನ ಪಡೆದುಕೊಳ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್.